Hello friends, welcome back to my channel. ನೀವಿನ್ನ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಈಗ ನೀನಾದೇನ ಇಂದಿನ ಪು ಇಂದಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ಈ ವಿಡಿಯೋದಲ್ಲಿ ನೋಡೋಣ. ಆ ಕಡೆ ವಿಕ್ರಮ್ ಅವರು ವೇದಾನ ನೆನಪಿಸ್ಕೊಂಡು ತುಂಬಾ ಬೇಜಾರಲ್ಲಿ ಕುಡಿತಾ ಇರ್ತಾರೆ, ಕುಡಿತಾ ಕೂತಿರ್ತಾರೆ. ಕುಡಿಯೋ ಕುಡಿಲೋ ಬೇಡವೋ ಅಂತ ಯೋಚನೆ ಮಾಡಬೇಕಾದ್ರೆ ಆ ಕಡೆ ಬಾಲ ಮುನ್ನ ನಿಂತ್ಕೊಂಡು ನೋಡು ಅಣ್ಣ ಎಷ್ಟೊಂದು ಬದಲಾಗಿದ್ದಾರೆ ಅಂತ ಈ ಕಡೆ ಬಾಲ ಹೇಳ್ತಿದ್ದಾಗ Munna doubt doubt is that is power of ಅತ್ತಿಗೆ ಅಂತ ಹೇಳಿ ಆ ಕಡೆ ವಿಕ್ರಮ್ ಅವ್ರಿಗೆ ಹೇಳ್ತಾ ಇರ್ತಾರೆ. ನೋ ನೋ ಬಿಟ್ಟು ಕುಡಿಯೋಕೆ ಹೋಗಿದ್ದಾರೆ. ಬಾಲ ಮುನ್ನ ಹೋಗಿ ತಡೀತಾರೆ. ಅಲ್ಲ ಅಣ್ಣ, ನೀವು ಈ ಥರ ಕುಡಿತಾ ಇದ್ದರೆ ಬೋಟಿ ಕ ಕಳ್ಳೆಲ್ಲ ಏನಾಗಬೇಕು ಹೋಗುತ್ತೆ ಅಂತ ಹೇಳಿ ಇಲ್ಲಿ ಮುನ್ನ ಅವ್ರು ಹೇಳಿದಾಗ ಹೋಗಿದ್ರೆ ಹೋಗಲಿ ಬಿಡು ಅಂತ ಅವಳು ಹೋದ್ಮೇಲೆ ನಾನು ಹೋದರೆ ಇನ್ನೇನು ಹೋಗ್ತೀನಿ ಬಿಡು ಅಂತ ಹೇಳಿ ಇಲ್ಲಿ ವಿಕ್ರಮ್ ಅವರು ಹೇಳ್ತಾರೆ. ಅಲ್ಲ ಅಣ್ಣ, ಅತ್ತಿಗೆ ಎಲ್ಲ ಇದೆಲ್ಲ ಇಷ್ಟ ಇಲ್ಲ ಅಂತ ಹೇಳಿ ಅತ್ತಿಗೆಗೆಲ್ಲ ಇಷ್ಟ ಇಲ್ಲ ಅಂತ ಹೇಳ್ತಿದ್ದಾಗ ಅಂತ ಹೇಳಿದಾಗ ಇಲ್ಲಿ ಕಣೋ ಅವಳು ನಾನಿದ್ದೆ ಅವಳು ಏನು ಮಾಡಿದ್ಲು ಕೇಳಿಕೊಂಡು ಅವಳಿಗೆ ಕಟ್ಟೋದಲ್ಲ ಅಂತ ಹೇಳಿ ಇಲ್ಲಿ ವಿಕ್ರಮ್ ಅವರು ಬೈತಿರ್ತಾರೆ. ಅಲ್ಲ ಕಣೋ, ಅವಳನ್ನು ಕಾಪಾಡೋಕ್ಕೆ ಅಂತ ಅಲ್ವಾ ನಾನು ಹೋಗಿದ್ದು, ಅಪ್ಪ ಮತ್ತು ವೀರಣ್ಣ ಸೇರಿ ಸುಪಾರಿ ಕೊಟ್ಟರು, ನಾನು ಅವಳನ್ನು ಕಾಪಾಡೋಕ್ಕೆ ಅಂತ ಹೋದ್ ಹೋಗಿ ಈ ಥರ ನನ್ನ ಮೈ ಮೇಲೆ ರಕ್ತದ ಕಲೆ ಆಯಿತು, ಅದರಲ್ಲಿ ನಂದೇನೋ ತಪ್ಪು ಅಂತ ಹೇಳಿ ವಿಕ್ರಮ್ ಅವ್ರು ಹೇಳಿದಾಗ ಆ ಕಡೆ ಬಾಲ ಅವರು ಹೇಳ್ತಾರೆ, ಅಲ್ಲ ಅಣ್ಣ ಈಗ ಹೇಳಿದ್ದೀನಿ ಅತ್ತಿಗೆಗೆ ಹೇಳಬಹುದಾಗಿತ್ತಲ್ವಾ ಅಂತ ಹೇಳಿ ಬಾಲ ಅವ್ರು ಕೇಳ್ತಾರೆ. ಅಲ್ಲ ಕಣ್ರೋ, ಹೇಳಿ ಹೇಗಿದ್ರು ಹೇಳಿ ನಮ್ಮ ಅಪ್ಪನ ಮೇಲೆ ಚಾಡಿ, ಅಮ್ಮ ನಮ್ಮ ಅಮ್ಮ ನಮ್ಮನ್ನೆಲ್ಲ ಬಿಟ್ಟು ಹೋದಾಗ ನಮ್ಮನ್ನು ಸಾಕಿ ಸಲುದೋ ಅಪ್ಪ, ಅವ್ರ ಮೇಲೆ ನಾನು ಚಾಡಿ ಹೇಳಲ್ಲ ಹೇಳಲ್ಲ ಅಪ್ಪನಿಗೆ ಬರೀ ಪ್ರೀತಿ ಮಾಡೋಕ್ಕೆ ಬರಲ್ಲ, ಕಾಳಜಿ ಮಾತ್ರ ಬರ ಮಾಡೋಕ್ಕೆ ಬರೋದು. ಪ್ರೀತಿ ಮಾಡೋ ಅಮ್ಮ ನಮ್ಮನ್ನೆಲ್ಲ ಬಿಟ್ಟು ಹೋದರು ಪ್ರೀತಿ ಕೊಡಬೇಕಾದ್ರೆ ಹೆಂಡತಿ ಅವಳು ಬಿಟ್ಟು ಹೋದ್ಲು. ಆಣೆ ಬರ ಹಣೆ ಬರದಲ್ಲಿ ಪ್ರೀತಿ ಅಂದರೆ ಏನೂ ಇಲ್ಲ, ಪ್ರೀತಿ ಅಂದರೆ ಅದು ಒಂದು ಬಾಟ್ಲಿ ಅಷ್ಟೇ ಅಂತ ಹೇಳಿ ಇಲ್ಲಿ ವಿಕ್ರಮ್ ಅವರು ತುಂಬಾ ಕೋಪ ಮಾಡಿಕೊಂಡು ಕುಡಿಯೋಕ್ಕೆ ಅಂತ ಹೋಗ್ತಾರೆ, ಹೇಳ್ತಾ ಇರ್ತಾರೆ. ಆ ಕಡೆ ಶಕುಂತಲಾ ಅವರು ವೇದ ಅವರು ಮಾತಾಡ್ತಾ ಇರ್ತಾರೆ. ಮಾತಾಡಿಕೊಂಡು ಇಲ್ಲಿ ವೇದ ಅವರು ಪ್ರಶ್ನೆ ಮಾಡ್ತಾರೆ ಮಾಡ್ತಾರೆ ಅಲ್ಲಮ್ಮ ಅವರೇ ನಿಮ್ಮ ಮಗ ಅಂತ ಯಾರು ಹೇಳಿದ್ರು ಅಂತ ಹೇಳಿದಾಗ, ಇಲ್ಲ ಶಕುಂತಲಾ ಅವರು, ನೀನು ಹೇಳೋ ಥರ ಇದು ಒಳ್ಳೆಯ ಕತೆ ಅಲ್ಲಮ್ಮ, ಕೆಟ್ಟ ಕತೆ ಇದು, ಆಗಲ್ಲಮ್ಮ, ನೀವೇನಾದರೂ ಬಾಯಿ ಬಿಟ್ಟು ಹೇಳಿದ್ರೆ ನಿಮ್ಮ ಮನಸ್ಸು ಹಗುರ ಆಗುತ್ತೆ ಅಲ್ವಾ ಅಂತ ಇಲ್ಲಿ ವೇದ ಅವರು ಹೇಳ್ತಾರೆ. ಇದು ಹೇಳಿ ಪರಿಹಾರ ಮಾಡಿಕೊಳ್ಳುವಂಥ ಮಾತಲ್ಲಮ್ಮ, ಕ ಕೆದಕಿದಷ್ಟು ಇಲ್ಲಿ ಭಾರ ಹೆಚ್ಚಾಗುತ್ತೆ ನನಗೆ ಅಂತ ಇಲ್ಲಿ ಶಕುಂತಲಾ ಅವರು ಹೇಳಿ ತುಂಬಾ ಹೇಳ್ತಿರ್ತಾರೆ. ನೋಡು ವೇದ, ನನ್ನ ಜೀವನ ನನ್ನ ಥರ ನನ್ನ ಜೀವನದ ಥರ ಜೀವ ಜೀವನ ಆಗಬಾರ್ದು ಅಂತ ನೀನು ಗಂಡನ ಮನೆಗೆ ವಾಪಸ್ ಹೋಗ್ಬಿಡು ಅಂತ ಹೇಳಿ ಇಲ್ಲಿ ಶಕುಂತಲಾ ಅವರು ಹೇಳ್ತಾರೆ. ನೋಡಮ್ಮ ವೇದ, ನಿಂಗಿನ್ನೂ ಮಕ್ಕಳು ಮರಿಯಾಗಿಲ್ಲ ಅಂದರೆ ಈ ರೌಡಿಗಳ ಜೊತೆ ನೀನು ಹೇಗಮ್ಮ ಬಾಳ್ತೀಯ? ಮಕ್ಕಳು ಮರಿ ಆಗಿಬಿಟ್ರೆ ನಿನ್ನ ಜೀವನ ಹಾಳಾಗಿ ಹೋಗುತ್ತೆ. ಯಾಕಂದರೆ ನನ್ನ ಜೀವನದಲ್ಲೂ ನಾನು ಆಲ್ರೆಡಿ ಕಷ್ಟನ ನೋಡಿಬಿಟ್ಟಿದ್ದೀನಿ ಅಂತ ಹೇಳಿ ಇಲ್ಲಿ ಶಕುಂತಲಾ ಅವ್ರು ಹೇಳ್ತಾ ಇರ್ತಾರೆ. ಅಲ್ಲಿಗೆ ವೈಶು ಬಂದು ಏನಮ್ಮ ಮಕ್ಕಳು ಮರಿ ಅಂತ ಮಾತಾಡ್ತಿದ್ದೀಯಾ ಅಂತ ಹೇಳಿದಾಗ ಇಲ್ಲಿ ಶಕುಂತಲಾ ಅವರು ಏನಿಲ್ಲಮ್ಮ ವೈಶು ಅಂತ ಹೇಳಿ ಇಲ್ಲಿ ಶಕುಂತಲಾ ಅವರು ಹಾಗೂ ವೇದ ಅವರು ಮಾತಾಡ್ತಿರ್ತಾರೆ. ಅವರಿಬ್ಬರು ಮೇ ಮಲ್ಕೋತಾರೆ. ಆದರೆ ಇಲ್ಲಿ ವೇದ ಅವರು ಮಲ್ಕೊಳ್ಳಲ್ಲ, ಮಲ್ಕೊಳ್ದೆ ಎದ್ದು ಎದ್ದು ಕೂತ್ಕೊಂಡು ಫೋಟೋ ಫೋಟೋನೆಲ್ಲ ನೋಡ್ತಿರ್ತಾರೆ. ಹಾಗೆ ಇಲ್ಲಿ ವಿಕ್ರಮ್ ಮನೆಯಲ್ಲಿ ಇತ್ತ ತಾಯಿ ಜೊತೆ ಇದ್ದ ಇದ್ದಿ ಇದ್ದಿದ್ದ ಫೋಟೋ ನೋಡಿಕೊಂಡು ತುಂಬಾ ಯೋಚನೆ ಮಾಡ್ತಿರ್ತಾರೆ. ಇಲ್ಲಿ ವಿಕ್ರಮ್ ವಿಕ್ರಮ್ ಅವರ ಫೋಟೋ ಹಾಗೆ ಅವ್ರ ತಾಯಿ ಫೋಟೋ ನೋಡಿ ಇಲ್ಲಿ ವೇದ ಅವ್ರಿಗಂತೂ ತುಂಬಾ ಡೌಟ್ ಬರ್ತಿರುತ್ತೆ. ಹಾಗೆ ಯಾಕೆ ಯಾಕೋ ಈ ಫೋಟೋ ನೋಡಿದ್ರೆ ನೋಡ್ತಿದ್ರೆ ಇವರಿಂದ ಭಯಾನಕವಾದ ರಹಸ್ಯ ಇರ್ಬೋದು ಅಂತ ಹೇಳಿ ಈ ಫೋಟೋ ಆ ಫೋಟೋನ ಇಲ್ಲಿ ವೇದ ಅವರು ತೆಗೆದಿಟ್ಕೋತಾರೆ. ಆಗ ಇಲ್ಲಿ ವಿಕ್ರಮ್ ಅವರು ತುಂಬಾ ಯೋಚನೆ ಮಾಡಿಕೊಂಡು ಹಾಗೆ ಕೂತಿರ್ತಾರೆ. ಅಲ್ಲಿಗೆ ಬಾಲ ಮುನ್ನ ಇಬ್ಬರು ಕೂಡ ಬರ್ತಾರೆ. ಏನಣ್ಣ ರಾತ್ರಿ ಎಲ್ಲ ನಿದ್ದೆ ಮಾಡಲಿಲ್ವಾ ಮಾಡಲ್ವಾ ಅಂತ ಹೇಳಿ ಹೇಳಿ ಕೇಳಿದಾಗ ಇಲ್ಲಿ ನಿದ್ದೆ ಮಾಡೋದು ಅಂತ ಇಲ್ಲಿ ಓಟ ಓಟೋದಲ್ಲೆಲ್ಲ ಬೇತಾಳ ಅಂತ ಹೇಳಿರ್ಬ ಹೇಳಿರ್ಬೇಕಾದ್ರೆ ಅಲ್ಲ ಅಣ್ಣ ಹೇಗಾದರೂ ವಾಪಸ್ ಬಂದೇ ಬರ್ತಾರೆ ಅಂತ ಇಲ್ಲಿ ಬಾಲ ಮುನ್ನ ಅವರು ಹೇಳ್ತಾರೆ. ಹೇಳಿದಾಗ ಅಯ್ಯೋ ಅವಳು ಕುಳ್ಳಿ ಕಣೋ, ಅವಳಿಗೆ ಕೋಪ ಜಾಸ್ತಿ, ಅವಳಿಗೆಲ್ಲ ವಾಪಸ್ ಅವಳು ಈಗ ವಾಪಸ್ ಬರ್ತಾಳೆ ಅಂತ ಹೇಗೆ ಹೇಳ್ತೀಯಾ ಅಂತ ವಿಕ್ರಮ್ ಅವ್ರು ಹೇಳಿದಾಗ ಅಯ್ಯೋ ಅಣ್ಣ ಕೋಪ ಎಲ್ಲ ಸ್ವಲ್ಪ ಹೊತ್ತಷ್ಟೇ ಅಂದಾಗ ಬಂದೇ ಬರ್ತಾಳೆ ನೋಡು ನೋಡು ನಿನ್ನೆ ಥಿಯೇಟರಲ್ಲಿ ಮೇಲೆ ಅವಳಿಗೆ ತುಂಬಾ ಸಿಕ್ಕಾಪಟ್ಟೆ ಕೋಪ ಬಂದ್ಬಿಟ್ಟಿತ್ತು. ಈ ಮೇಲೆ ಆಮೇಲೆ ಅವಳು ಕೋಪನ ಕಮ್ಮಿ ಮಾಡಿಕೊಂಡು ವಾಪಸ್ ಬರಲ್ಲ ಅಂತ ಹೇಳಿ ಇಲ್ಲಿ ವಿಕ್ರಮ್ ಅವರು ಮಾತು ನೆನಪಿಸ್ಕೊಳ್ತಿರ್ತಾರೆ. ಆಗ ಇಲ್ಲಿ ಅಂತ ಹೇಳಿರಿ ಅಲ್ಲ ಅಣ್ಣ ಸತಿ ನೋಡು ಮನಸ್ಸು ಮಾಡು ಕಾರಣಕ್ಕೂ ಅವಳು ಬರಲ್ಲ ಅಂತ ಹೇಳಿ ವಿಕ್ರಮ್ ಅವರು ಬೇಜಾರು ಮಾಡಿಕೊಂಡು ಹೊರಟೋಗ್ತಾರೆ. ಆಗ ಈ ಕಡೆ ವೀರ ಹಾಗೂ ದಾಮೋದರ್ ಯಾರಿಗೋ ಹೊಡಿತಿರ್ತಾರೆ. ನೋಡಿ ಏನೋ ಪರ್ಸೆಂಟೇಜ್ ಕಮ್ಮಿ ಕೊಟ್ಬಿಟ್ಟಿದ್ದ ಕೊಟ್ಬಿಟ್ಟಿದ್ದಾರೆ ಪಾಪ, ನಾನು ಹೇಳಿದ್ದೀನಿ ನೆಕ್ಸ್ಟ್ ಇಂದ ಕೊಡ್ತಾರೆ ಅಂತ ಹೇಳಿ ಇಲ್ಲಿ ಆ ವ್ಯಕ್ತಿ ಕೇ ಕಳಿಸ್ತಾರೆ. ಇಲ್ಲಿ ವೀರ ಅವರು ಆಗ ಇಲ್ಲಿ ಅಲ್ಲೇ ಬಾಲ ಮುನ್ನ ಕೂತ್ಕೊಂಡು ಮಾತಾಡ್ತಿರ್ತಾರೆ. ಅಯ್ಯೋ ಅತ್ತಿಗೆ ಎದ್ದಿದ್ದು ಇದ್ದಿದ್ರೆ ಎಷ್ಟೊತ್ತಿಗೆ ರುಚಿ ರುಚಿಯಾಗಿ ಬ್ರೇಕ್ಫಾಸ್ಟ್ ಎಲ್ಲ ಮಾಡಿಕೊಡ್ತಿದ್ರು, ಅದಕ್ಕೆ ನಾನು ತುಂಬ ಮಿಸ್ ಮಾಡ್ಕೋತಿದ್ದೀನಿ ಅಂತ ಹೇಳಿ ಇಲ್ಲಿ ಮುನ್ನ ಅವ್ರು ಹೇಳಿದಾಗ ಬಾಲ ಅಯ್ಯೋ ಅದಕ್ಕೆ ಅದಕ್ಕೆ ಬಂದರೆ ಬಂದೇ ಬರ್ತಾರೆ ಅಂತ ಹೇಳ್ತಿದ್ದಂಗೆ ಇಲ್ಲಿ ವೇದ ಅವರು ಮನೆಗೆ ವಾಪಸ್ ಬಂದೇ ಬಿಡ್ತಾರೆ. ಅಲ್ಲಿ ವೇದ ಬಂದಿರೋದನ್ನು ನೋಡಿ ಫ್ರೀ ಅವರಿಗಂತೂ ತುಂಬ ಖುಷಿಯಾಗುತ್ತೆ ಹಾಗೂ ಶಾಕ್ ಆಗುತ್ತೆ. ದಾಮೋದರ್ ಅವರಿಗೆ ಪಾಪಪ್ಪ ಅಲ್ಲಿ ನೋಡು ಬಂದಿದ್ದಾಳೆ ಅವಳು ಅಂತ ಹೇಳಿ ತೋರಿಸಿ ಇಲ್ಲಿ ದಾಮೋದರ್ ಅವರು ಕೇಳಿ, ಏನು ವೀರ ಅವರೇ ವೇದ ಅವರು ಬಂದ್ಬಿಟ್ಟಿದ್ದಾರೆ, ಏನು ಮಿಸ್ ಆಗಿ ದಾರಿ ತಪ್ಪಿ ಏನಾದರೂ ವಾಪಸ್ ಬಂದ್ಬಿಟ್ಲಾ ಅಂತ ಹೇಳಿ ಇಲ್ಲಿ ದಾಮೋದರ್ ಅವರು ವೇದನ ಕೇಳ್ತಿರ್ತಾರೆ. ಏನು ಏನು ಮಾತಾಡದೆ ಹೀಗೆ ನಿಂತ್ಕೊಂಡ್ಬಿಟ್ಟಿರ್ತಾ ಬಿಟ್ಟಿದ್ದೀರಲ್ಲ ನೀವು, ಸೈಲೆಂಟಾಗಿ ನಿಂತ್ಕೊಳ್ಳುವಂಥ ಕ್ಯಾರೆಕ್ಟರ್ ಅಲ್ವಲ್ಲ ಅಂತ ಹೇಳಿ ಇಲ್ಲಿ ವೀರ ಅವರು ಹೇಳ್ತಿದ್ರೆ ಇಲ್ಲಿ ವೇದ ಅವರು ಏನು ಮಾತಾಡದೆ ಹಾಗೆ ನಿಂತಿರ್ತಾರೆ. ಆಗ ದಾಮೋದರ್ ಅವರು ಹೇಳ್ತಾರೆ, ನನ್ನ ಮಗನ ವಿ ವಿಷಯಕ್ಕೆ ಮು ವಿಷಯ ತಿಳ್ಕೊಂಡು ಅವನ ಲೈಫ್ ಜೊತೆ ಆಟ ಆಡಬೇಡ, ಸುಮ್ಮನೆ ಬಿಡಲ್ಲ ನಿನ್ನನ್ನು ಅಂತ ಹೇಳಿ ನೋಡಿಕೊಂಡು ಸುಮ್ಮನೆ ಬಿಡ್ತಿದ್ದೀನಿ ಅಂದರೆ ನಿನ್ನನ್ನು ಇಷ್ಟೊತ್ತಿಗೆ ಅಂತ ಹೇಳಿ ಇಲ್ಲಿ ಕೋ ಇಲ್ಲಿ ದಾಮೋದರ್ ಅವರು ವೇದನ ನೋಡಿ ಎದುರ್ಕೋಬಿಡ್ತಾರೆ. ಆಗ ಇಲ್ಲಿ ವೇದ ಅವರು ಒಂದು ಲುಕ್ ಕೊಡ್ತಿದ್ದಂಗೆ ದಾಮೋದರ್ ಅವರು ಕೈ ತೆಗೆದುಬಿಡ್ತಾರೆ. ಅಲ್ಲ, ನೀನು ಇಲ್ಲದೆ ನಾವು ನೆಮ್ಮದಿ ನೆಮ್ಮದಿಯಾಗಿದ್ದಿ ನೆಮ್ಮದಿಯಾಗಿದ್ದೀವಿ, ಯಾವ ದೇಶ ಕೆಟ್ಟೋಗಿ ಬಂದಿ ಬಂದಿದ್ಯಾ ಅಂತ ಕಟ್ಟೋಕೆ ಬಂದಿದ್ಯಾ ಅಂತ ಹೇಳಿ ಇಲ್ಲಿ ವೇದನ ಕೇಳ್ತಿರ್ತಾರೆ. ಎಷ್ಟೇ ಮಾತಾಡಿದ್ರು ಇಲ್ಲಿ ವೇದ ಅವರು ಒಂದು ಮಾತು ಕೂಡ ಆಡಲ್ಲ, ಸುಮ್ಮನೆ ಹಾಗೆ ಲುಕ್ ಕೊಟ್ಕೊಂಡು ನಿಂತಿರ್ತಾರೆ. ಆ ಕಡೆ ಬಾಲ ಮುನ್ನ ಏನು ಅತ್ತಿಗೆ ಮಾತಾಡದೆ ಇಲ್ಲಿ ನಿಂತಿದ್ದಾರಲ್ಲ ಅಂತ ಹೇಳಿ ಇಲ್ಲಿ ಮುನ್ನ ಅವರು ಕೇಳಿದಾಗ, ಮಾತಾಡೋದಕ್ಕಿಂತ ಮೌನವಾಗಿದ್ದರೆ ಚೆನ್ನಾಗಿ ಉತ್ತರ ಕೊಡ್ಬೋದಲ್ವೇನೋ ಅಂತ ಬಾಲ ಹೇಳ್ತಾರೆ. ಇಲ್ಲಿ ಇಲ್ಲಿ ದಾಮೋದರ್ ಹಾಗೂ ವೀರ ಎಷ್ಟೇ ಮಾತಾಡಿದ್ರು ಯಾವುದಕ್ಕೂ ತಲೆ ಕೆಡಿಸ್ಕೊಳ್ದೆ ಸೀದಾ ವಿಕ್ರಮ್ ರೂಮ್ಗೆ ಹೊರಟೋಗ್ತಾರೆ ವೇದ ಅವರು. ಇಲ್ಲಿ ವೇದ ಅವರು ಹೋಗ್ತಿದ್ದಂಗೆ ದಾಮೋದರ್ ಅವರು ಹಾಗೂ ವೀರ ಇಬ್ಬರು ಕೂಡ ಯಾವುದೋ ಉದ್ದೇಶ ಇಟ್ಕೊಂಡು ಬಂದಿದ್ದಾಳೆ ಕಣೋ ಇವಳು, ಸುಮ್ಮ ಸುಮ್ಮನೆ ವಾಪಸ್ ಬರೋಳಲ್ಲ ಅಂತ ಹೇಳಿ ಇಲ್ಲಿ ದಾಮೋದರ್ ಅವರು ಹೇಳ್ತಾರೆ. ಇವಳು ಶಕುಂತಲಾ ಮನೆಗೆ ಹೋಗಿ ಬಂದಿದ್ದಾಳೆ ಅಂದರೆ ಗ್ಯಾರಂಟಿ ಆ ಶಕುಂತಲಾನೇ ಏನೋ ಹೇಳಿ ಕ ಏನೋ ತಲೆಗೆ ತುಂಬಿ ಕಳಿಸಿರ್ತಾಳೆ ಅಂತ ಇಲ್ಲಿ ದಾಮೋದರ್ ಅವರು ವೀರಂಗೆ ಹೇಳ್ತಾರೆ. ಆಗ ಆ ಕಡೆ ದಾಮೋದರ್ ಅವರು ಹಾಗೂ ವೀರ ಅವರು ಮಾತಾಡ್ತಿರ್ತಾರೆ. ಇಬ್ಬರು ಕೂಡ ಮಾತಾಡೋದನ್ನು ಎಲ್ಲೋ ಈ ವಿಕ್ರಮ್ ಆಚೆ ಹೋಗಿದ್ದಾನೆ, ಆಚೆ ಹೋಗಿ ಕುಡಿಯೋದು ಒಳ್ಳೇದಲ್ವಾ ಅಂತ ಒಳ್ಳೇದಲ್ಲ ಅಂತ ಏನೂ ಗೊತ್ತಿಲ್ವಾ, ಯಾಕೆ ಮನೆಯಲ್ಲಿ ಕೂತ್ಕೊಂಡು ಕುಡಿಯೋಕ್ಕೆ ಆಗಲ್ವಾ ಅಂತ ಹೇಳಿ ಇಲ್ಲಿ ದಾಮೋದರ್ ಅವರು ಹೇಳಿದಾಗ ವೀರ ಹೇಳ್ತಾರೆ, ಎಲ್ಲ ಪಪ್ಪ ಇಲ್ಲ ಪಪ್ಪ, ಅವಳ ಹೆಂಡತಿ ಇದ್ದ ಇದ್ದಿದ್ರೆ ಮನೇಲೇ ಆರಾಮಾಗಿ ಕೂತ್ಕೊಂಡು ಕುಡಿತಿದ್ದ, ಈಗ ಅವಳು ಹೆಂಡತಿ ಇಲ್ವಲ್ಲ, ಅದಕ್ಕೆ ಆಚೆ ಬೀದಿ ಸುತ್ತಕೊಂಡು ಹೋಗಿದ್ದಾನೆ, ಹೆಂಡತಿ ನೋಡಿಕೊಂಡು ಹುಡ್ಕ್ ಓಡು ಓಡಾಡ್ತಿರ್ಬೋದು ಅಂತ ಹೇಳಿ ಇಲ್ಲಿ ವೀರ ಅವ್ರು ಹೇಳಿದಾಗ ಅವನು ಆಚೆ ಇರೋರು ಇರೋದು ಸೇಫ್ ಅಲ್ಲ ಕಣೋ ಅಂತ ಹೇಳಿ ಹೆಂಡತಿ ಬಂದಿದ್ದಾಳೆ ಅಂತ ಫೋನ್ ಮಾಡಿ ಹೇಳು ಅಂತ ಇಲ್ಲಿ ದಾಮೋದರ್ ಅವರು ವೀರಂಗೆ ಹೇಳ್ತಾರೆ. ಏನು ಪಪ್ಪ ಹಾಗಾದರೆ ನೀವು ಅವಳನ್ನು ಮನೆ ಸೊಸೆ ಅಂತ ಒಪ್ಕೊಂಡ್ಬಿಟ್ರಾ ಅಂತ ಹೇಳಿದಾಗ ಅವರು ದಾಮೋದರ್ ಅವರು ನೋಡಿಕೊಂಡು ತುಂಬ ಕೋಪ ಮಾಡ್ಕೊತಿರ್ತಾರೆ. ಆಗ ಕಣೋ ಸೊಸೆ ಅಂತ ಒಪ್ಕೊಂಡಿಲ್ಲ, ನೀನು ಅವಳನ್ನು ಮೂರು ಮೂರುವರೆ ಅಡಿ ಅವಳನ್ನು ಮುಗಿಸ್ತೀನಿ ಅಂತ ಹೋಗಿ ನೀನೇನೇ ಮಾಡಿದೆ, ನೀನೇನು ಮಾಡಿದೆ ಅಂತ ಹೇಳಿ ಇಲ್ಲಿ ಅವ್ರು ಕೇಳ್ತಾ ಇರ್ತಾರೆ. ನಾನೇ ಫೋನ್ ಮಾಡಿ ವಿಕ್ರಮ್ಗೆ ಕರಿತೀನಿ ಅಂತ ಹೇಳಿ ಅವನಿಗೆ ಹೇಳ್ತಿ ಹೇಳ್ತಾರೆ ಅಂತ. ಆಮೇಲೆ ಕಾಲ್ ಮಾಡಿ ದಾಮೋದರ್ ಅವರು ವಿಕ್ರಮ್ನ ವಿಕ್ರಮ್ ಅವರಿಗೆ ಕಾಲ್ ಮಾಡ್ತಾರೆ. ಆಗ ಹೇಳ್ತಾರೆ ಈ ಕಡೆ ಆ ಕಡೆ ವಿಕ್ರಮ್ ಅವರು ತುಂಬಾ ಕುಡ್ದಿರೋದ್ರಿಂದ ಅಲ್ಲಿ ಬಾಲ ಮುನ್ನ ಇರ್ತಾರೆ. ಇಲ್ಲಿ ಮುನ್ನ ಕಾಲ್ ರಿಸೀವ್ ಮಾಡಿ, ಹಲೋ ಎಲ್ಲೋ ಇದೆಯಾ, ಅವನು ನಿಮ್ಮ ಜೊತೆ ಇದ್ದಾನಾ ಅಂತ ಹೇಳಿದಾಗ, ಹ್ಞೂ ಪಪ್ಪ ಅವನು ನಮ್ಮ ಜೊತೆನೇ ಇದ್ದಾನೆ, ಅಣ್ಣ ಕರ್ಕೊಂಡು ಬರ್ತಿದ್ದೀನಿ ಅಣ್ಣನ ಕರ್ಕೊಂಡು ಬರ್ತಿದ್ದೀವಿ ಅಂತ ಹೇಳ್ತಾರೆ. ಅವನು ಹೇ ಅವನಿಗೆ ಹೇಳು ಅವನ ಹೆಂಡ್ತಿ ಬಂದಿದ್ದಾಳೆ ಅಂತ ಹೇಳಿ ಹೇಳ್ತಾರೆ. ಆಗ ಆ ಕಡೆ ದಾಮೋದರ್ ಅವರು ಹೇಳ್ತಿದ್ದಂಗೆ ಈ ಕಡೆ ವಿಕ್ರಮ್ಗಂತೂ ತುಂಬಾ ಖುಷಿ ಆಗಿಬಿಡುತ್ತೆ. ಏನು ಪಪ್ಪ ನನ್ನ ಬೇತಾಳ ಬಂದ್ಬಿಟ್ಟಿದ್ದಾಳ ಅಂತ ಹೇಳಿ ವಿಕ್ರಮ್ ಅವರು ತುಂಬ ಖುಷಿಯಾಗಿರ್ತಾರೆ. ಆಗ ಇಲ್ಲಿ ದಾಮೋದರ್ ಮಾತು ಕೇಳಿ ಮಾತು ಬೇಡ ಕಮ್ಮಿ ಮಾತಾಡು, ಕರ್ಕೊಂಡು ಬನ್ನಿ ಅಂತ ಹೇಳಿ ಇಲ್ಲಿ ದಾಮೋದರ್ ಅವರು ಹೇಳಿ ಕಾಲ್ನ ಕಟ್ ಮಾಡ್ತಾರೆ. ನನ್ನ ಬೇತಾಳ ಬಂದ್ಬಿಟ್ಲು ಅಂತ ಹೇಳಿ ಖುಷಿಯಾಗಿ ವಿಕ್ರಮ್ ಅವರು ಮನೆಗೆ ವಾಪಸ್ ಬರ್ತಿರ್ತಾರೆ. ಆ ಕಡೆ ವೇದ ಅವರು ಕಬೋರ್ಡ್ನಲ್ಲಿ ವಿಕ್ರಮ್ ಹಾಗೂ ಅವರ ತಾಯಿ ಫೋಟೋನ ಯಾವಾಗಲೂ ವಿಕ್ರಮ್ ನೋಡ್ತಿದ್ರೆ ಫೋಟೋನ ಇಟ್ಕೊಂಡು, ಹಾಗೆ ಇಲ್ಲಿ ಶಕುಂತಲಾ ಅವರು ಕೂಡ ಮನ್ ಶಕುಂತಲಾ ಅವರ ಮನೆಯಲ್ಲಿ ಕೂಡ ತಂದಿರೋ ಫೋಟೋ ಕಂಪೇರ್ ಮಾಡಿಕೊಂಡು ನೋಡ್ತಿರ್ತಾರೆ. ಇಲ್ಲಿ ಶಕುಂತಲಾ ಅವರೇ ಅಂತ ಹೇಳಿ ಗೊತ್ತಾದರೆ ಗೊತ್ತಾದಾಗೆ ಹಾಗಾದರೆ ದ ವಿಕ್ರಮ್ ಅವ್ರ ತಾಯಿ ಶಕುಂತಲಾ ಅವರೇ, ಹಾಗಾದರೆ ಶಕುಂತಲಾ ಅವರು ಮಗ ವಿಕ್ರಮ್ ಅಂತ ಹೇಳಿ ಇಲ್ಲಿ ವೇದ ಅವರು ತುಂಬಾ ಖುಷಿ ಪಡ್ತಿರ್ತಾರೆ. ಆಗ ಇಲ್ಲಿಗೆ ಇಂದಿನ ಸಂಚಿಕೆ ಪೂರ್ತಿಯಾಗುತ್ತೆ ಫ್ರೆಂಡ್ಸ್. ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ friends. Thank you for watching.